ಜಗನ್ ಮಾಯಿ ನೀನೆ ಅಂತ ಹೇಳ್ತಾರ.
ಆಹಾ, ಎಲ್ಲೆಲ್ಲಿ ನೀನೆ, ನನ್ನಲ್ಲಿ ನೀನೆ, ನಿನ್ನಲ್ಲಿ ನಾನೇ ಅಂತ.
ಹೌದ್ಲಾ?
ಕೆಳಗ ಮ್ಯಾಲ ಇದ್ದಾಕಿ ನೀನೆ, ಒಳಗ ಹೊರಗ ಇದ್ದಾಕಿ ನೀನೆ.
ಪುಂಡ ಪುಂಡ ದೈತನ ಹೊಡೆದಾಕಿ ನಾನೇ ಅಂತ ಮಾತ.
ಪುಂಡ ಪುಂಡ ದೈತನ್ನ ಹೊಡಿಬೇಕಾದ್ರೆ ನೀನ್ ಆದಿಶಕ್ತಿ.
ಅವ್ರ ದೇವಿಗಳು ಸರಸಿ ಉಟ್ಟ ಇಟ್ಟ ಇವ್ರ ಯುದ್ಧ ಮಾಡ್ಯಾರ.
ಕೈಯಾಗ ಯಾರು
ಏಯ್ ಕೊಳಾಗ ಮಾಡಿ
ಮೊದ್ಲ ಮೊದ್ಲ ಮೈಕ್ ಮ್ಯಾನ್ ಹೇಳ್ಯಾನ ನಾವು ಬರ್ತಡಾಕಿದ್ದ ಅದ್ರ ಜೋಡಿ ಬಾಳ ಗುದ್ದಾಡ್ಬೇಡ್ರಿ ಅಂತ.
ಹೌದಿಲ್ಲ?
ಆಹಾ, ಹಂಗ ನೋಡು, ಕೈಯಾಗ ಯುದ್ಧ ಆಡಕ ಜೋಡ್ನ ಕೊಟ್ಟವ್ರ ಯಾರ?
ನಡಿ ಹೋದಾರ್ರಿ. ಯಾರು ಕೊಟ್ಟಾರು?
ಕಾಮದ ಮೂಗ್ ಮಾಡಿದ ಬಿಟ್ಟು ಮೂಗ್ ಮಾಟ್ ಮಾಡಿದ ಪಾತಾರ್ನ ಬೆನ್ ಹತ್ತ ಬೇಡ್ರಿ.
ಹತ್ತು ಬ್ಯಾಡ್ರಿ,
ಭಗವಂತ ನೀ ಅಂದ ನಡಿ.
ನಿಂದ ದಾರಿ ಮುಂದೆ ಸಾಗತೈತಿ.
ಆಹಾ, ಹೊಡಿ ಲಕ್ಕಡಿ ಪಕಡಿ ಜುಮ್ಮ ಹೊಡಿ.
ಹೌದಿಲ್ಲ? ಆಹಾ, ತಾಳಿನಾಕಿ ಅದಾಳ ಬಾಳ ಬೇಡಕ್ಕೆ, ನಮ್ಮ ಹುಡುಗ ಆಗ್ಬೇಕಂತ ನಾವು, ನಮ್ಮ ಹುಡುಗ ಆಗ್ಬೇಕಂತ ನಾವು ಹುಡುಕಿ. ಆ ಏ ಸುದ್ದಿ ಹುಡುಗನ ಕೈಯಾಗ ಸಿಕ್ಕರ ಹರದಿತ್ತ ನಿನ್ನ ಪಡಿಕೆ, ಕಾಸಿ ಹರದಿತ್ತ ನಿನ್ನ ಪಡಿಕೆ, ಕಾಸಿ ಹರದಿತ್ತ ನಿನ್ನ ಪಡಿಕೆ.
ಹುಡುಗನ ಕೈಯಾಗ ಸಿಕ್ಕಾರ ಹರದೆತ್ತ ನಿನ್ನ ಪಡಿಕೆ.
ಕುಳಲಿಯ ಬಂಗಾರದ ಕೆಳಕೆ
ಹದಾಸರ ಮ್ಯಾಲ ಐತೆ ಬೆರಕೆ, ಹದಾಸರ ಮ್ಯಾಲ ಐತೆ ಬೆರಕೆ.
ಏ ಕಂದ ಹನುಮಂತ ಹಿಂಗ ಚಂದಾಗಿ ಹೇಳ್ತಾನ, ಬೇಡ ಅಂದೋ ತೆಕ್ಕೆ, ಬೇಡ ಅಂದೋ ತೆಕ್ಕೆ, ಕಾಸಿನ ಬೇಡ ಅಂದೋ ತೆಕ್ಕೆ. ಕಾಸಿನ ಹುಡುಗಿನ
ಆಹಾ,
ಅದಕ್ಕೆ ಏನ್ ಕೇಳ್ತಾರೋ ಗಾಯನ ಕೇಳಕ ಗಣ ಪಂಡಿತರ ಕೂಡ್ಯಾರೆ.
ಹಾಡ ನೀವು ಕೇಳೋದಕ್ಕ ಹುಟ್ಟಿ ಮಾನವ ಜನ್ಮ ಬಿಟ್ಟ ಹೋಗೋದೊಂದ ದಿನ.
ಇರೋ ತರ್ಕ ಮಾಡಿಕೋರೋ, ನೀ ತರಕ ನೀ ತರಕ ನೀ ತರಕ ಅಂತ ಪ್ರಕಾರದಾಗ ತರಕ ಮಾಡಾಕ ಬಂದ
ತರಕ್ ಮಾಡುವ ವಸ್ತು ನಿನ್ನ ತಲೆಯಿಲ್ಲ.
ತಂಗಿ. ತರಕ ಮಾಡ್ಯಾರ ಅಂದಾಗ ಈಗ ಎಲ್ಲ ಪರಕಿರ್ಲಾರ್ದ ಗಾಡಿ ಸಾಗಾಕತ್ತೈತಿ.
ಗಾಡಿ ಸಾಗಾಕತೈತ್ರಲ್ಲ.
ಹೌದಿಲ್ಲ?
ತರಕ್ ಮಾಡಾಕ ನಮ್ಮವ್ರ ಬೇಕ, ಪರಕ್ ಮಾಡಾಕ ನಮ್ಮವ್ರ ಬೇಕ.
ನಮ್ಮವ್ರ ಬೇಕ. ಹೌದು,
ಪರಕ್ ಅಂದ್ರ ನಿನಗ ತಿಳಿಲಿಲ್ಲ ಕ್ಯಾ?
ತಿಳಿತಲ.
ಆಹಾ, ಪರಕ ಮಾಡಾಕ ತರಕ ಮಾಡಾಕ ದೀಕ್ಷೆದ ಗುರು, ಮೋಕ್ಷದ ಗುರು, ತಾರಕ ಗುರು, ರೂಪಕ ಗುರು, ಪರಮ ಗುರು.
ಜಗದ ಗುರುಗಳು ಎನಿಸಿಕೊಂಡಾರ ಎಷ್ಟೋ ಮಂದಿ.
ಆಹಾ, ನಮ್ಮೊಳಗ ಹಿಂಗ ಹೆಸರಿಟ್ಟು ಗುರುಗಳದಾರ.
ಹೌದಿಲ್ಲ? ಆಹಾ,
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂದ
ನೋಡ್ತಮ್ಮ, ಹಿಂಗ ನಮ್ಮಲ್ಲಿ ಗಂಡು ಗುರುಗಳದಾರ.
ಗಂಡು ಗುರುಗಳ.
ನಿಮ್ಮೊಳಗ ಏನ ಶ್ರೀ ಗುರು ಲಕ್ಷ್ಮಿ ಅಂತ ಕರೆದ್ರು,
ಏನು ಶ್ರೀ ಗುರು ಪಾರ್ವತಿ ಅಂತ ಕರೆದ್ರು.
ಶ್ರೀ ಗುರು ಏನ ಸರಸ್ವತಾ ದೇವಿ ಅಂತ ಕರೆದ್ರು.
ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಗಳಿಗೆಲ್ಲ ಬೃಹಸ್ಪತಿ ಗುರುವ.
ಅರವತ್ತಾರು ಕೋಟಿ ದೈತರಿಗೆ ಶುಕ್ರಾಚಾರ್ಯ ಗುರು.
ಮಾನವ ಜನ್ಮಕ್ಕೆ ಬಂದಿ ಹೆಣ್ಣಿನ ಜನ್ಮಕ್ಕೆ ಬಂದ.
ಗಂಡನೇ ದೇವರು, ಗಂಡನೇ ದೇವರು, ಗಂಡನೇ ದೇವರು, ಗಂಡನೇ.
ಹೌದಿಲ್ಲ?
ಹಿಂಗ್ ಬೇಡ್ಕೊ ಆತನ ಅಕ್ಕಿಗೆ.
ಹೌದಿಲ್ಲ?
ಗಂಡ ದೇವ್ರ ಅಂತೇಳಿ ಹೊತ್ತು ಮನಗೋಗಟ್ಲೆ ಸೇವಾ ಮಾಡಿದಿ, ನಿನ್ನ ಕಾರ್ಗಡೆ ಯಾಕಡೆ ಬಂದತ್ಲೆ ಆ ಕಡೆ ಸುಮ್ಮ ಹಾದಿ ಹಿಡಿತೈತಿ.
ಹೌದಾ? ಆಹಾ, ಎಷ್ಟೋ ಮಂದಿ ಇವ್ರ ಆದಿಶಕ್ತಿಗಳ ಸೇವಾ ಮಾಡ್ಯಾರ, ಮೋಕ್ಷ ಮಂದಿರಕ್ಕೆ ಹೊಂದ್ಯಾರ.
ಆಹಾ, ಪತಿ ಪಾದ ಪೂಜೆ ಮಾಡಿದವ್ರ ಕಷ್ಟ ಬರಂಗಿಲ್ಲ ಅಂತ ಜ್ಞಾನಿಗಳು ಬರೆದಿಟ್ಟಾರ.
ಹಾ, ಆಕಿ ಮುಂದ ಮುಂದ ಆತ, ನಾವ್ ಹಿಂದಿಂದ ಹೋಗ್ಬೇಕಂತ.
ಈಕಿಗೆ ಹಿಡ್ಕೊಂಡ್ ಹಿಂದ್ ಬರೋ ಚಾನ್ಸ್ ಐತಿ.
ಹುಚ್ಚುಗಾಟೆ ಹುಚ್ಚುಗಾಟೆ ಆರ್ತಿಗೆ.
ಆಹಾ, ಹೌದು.
ಹೌದಿಲ್ಲ? ನೋಡು, ಪ್ರಥಮದಾಗ ನಿನಗ ಕೈಯಾಗ ಕೊಟ್ಟು ಹಿಂದ ತರಬೇದಿನೋ.
ಆಹಾ, ಹಿಂದಿಂದ ಬರೋ ಕೆಲಸ ನಿಂದೈತಿ.
ಹೌದಿಲ್ಲ? ಸುರಿಗೆ ಸುತ್ತು ಯಾಳಿದಾಗ ನಿನಗೆ ಕಿರುವರ ಕೊಟ್ಟು.
ಕಾಮಗ ಧರ್ಮಲೆ ಧರ್ಮಲೆ ನಡ್ಕೋ, ಧರ್ಮ ಬಿಟ್ಟಿ ಇವತ್ತಿನ ದಿವಸ ಇಲ್ಲಿ ಬಸ್ತಾಡ ಗ್ರಾಮದೊಳಗ.
ಹೌದ್ಲ? ನೀ ಕೆಟ್ಟ. ಹೌದ್ಲ? ಆಹಾ, ಒಂದೊಂದು ಆಗ್ಲಿ.
ಆಹಾ, ಬಡಿ.
ಏ ಡಂಬರಾಟದಂಗ ಪ್ರಪಂಚದ ಆಟ, ಏ ಜಂತರ್ಲಾಗ ಅಂತರ್ಲೋಗದೆ, ಜಂತರ್ಲಾಗ ಅಂತರ್ಲೋಗದೆ, ಆ ಗರುವ ಗಣಿಯ ನಡ್ಸಿ ಮರುವ ಮಿನಿಯ ಹೋಡಿ, ಅದರ ಮ್ಯಾಲ ನಡೆದೋಡಿ ಆಡಲೆ, ಬಡ ಗೋಚಾಡಲೆ, ಮ್ಯಾಲ ಜಗದಾಡಲೆ, ಮರುವ ಗಣಿಯ ನಡ್ಸಿ ಮರುವ ಮಿನಿಯ ಹೋಡಿ, ಅದರ ಮ್ಯಾಲ ನಡೆದೋಡಿ ಆಡಲೆ, ಬಡ ಗೋಚಾಡಲೆ, ಮ್ಯಾಲ ಜಗದಾಡಲೆ. ಏ ಹುದುಗ್ದಾಗ ಹುಟ್ಟಿ ಬಂದ ಕೂಸಿಗೆ ಸಾವಿನ ಅಂಜಿಕೆ ಅಕ್ಕ ಯಾತರದ, ಸಾವಿನ ಅಂಜಿಕೆ ಅಕ್ಕ ಯಾತರದ, ಹಿಂದ ಸತ್ತಂಗಿನ ಮುಂದ ಸಾಯೋದು, ಅದಕ್ಕ ಅಂಜಿದರೆ ನಾಗುವದ, ಇತ್ತ ಪಡಿಕರ್ ಅಂಜಿದರೆ ನಾಗುವದ, ಹಿಂದ ಸತ್ತಂಗಿನ ಮುಂದ ಸಾಯೋದು, ಅದಕ್ಕ ಅಂಜಿದರೆ ನಾಗುವದ, ಇತ್ತ ಪಡಿಕರ್ ಅಂಜಿದರೆ ನಾಗುವದ. ಏ ಬಾಳದವಳವನಾದರೇನ ಬಡವನಾದರೇನ, ಕೋಳ ಇಲ್ಲದ ಸತ್ತ ಹೋಗುವದ, ಕೋಳ ಇಲ್ಲದ ಸತ್ತ ಹೋಗುವದ, ನಾವೇನ ನೀವೇನ ಯಾವನಾದರೇನ ಹಾವಿನಂಗ ಹರಿದಾಡುವುದಾಗಿ. ನಾವೇನ ನೀವೇನ ಯಾವನಾದರೇನ ಹಾವಿನಂಗ ಹರಿದಾಡುವುದಾಗಿ. ಹರಿದಾಡಿ ಮಾಡಿದ ಜಿಂದಗಾನಿ ಮಕ್ಕಳ ಎರ್ತ ನಿನ್ನ ಜನ್ಮ ಕೆಳ ಜನ್ಮ ವ್ಯರ್ಥ ನಿನ್ನ ಜನ್ಮ. ಎಲ್ಲ ಹೊತ್ತಿರುವ ಚಾರ್ಮಾಗಿ, ಎಲ್ಲ ಹೊತ್ತಿರುವ ಚಾರ್ಮಾಗಿಯ. ಮಗ ದಿನ ದಿನಕ್ಕ ದೊಡ್ಡವ, ಜನಕ ಸಣ್ಣ, ಮನಕ ನೀ ಕಮ್ಮ ಕೆಳತಮ್ಮ ಕಮ್ಮ. ಹಿಂಬಲ್ಕಿ ನಡೆದ ನೀ ಸೋಮ, ಹಿಂಬಲ್ಕಿ ನಡೆದ ನೀ ಸೋಮಾಗಿಯ. ಮಟ್ಟಿ ಎತ್ತಿನಂಗ ಸರ್ದಾಡಿ ಸತ್ತೆ, ಮಟ್ಟಿ ಎತ್ತಿನಂಗ ಸರ್ದಾಡಿ. ಹೌದ.